ಕರ್ತನು ಶಕ್ತನು ಪರಿಶುದ್ಧನು, ಮಾತಿನಲ್ಲಿ ನಂಬಿಗಸ್ತನು, ಚಿಂತೆ.
ಈ ದಿಯಾ ಚಾರಿಟೇಬಲ್ ಟ್ರಸ್ಟ್ನ ಜಯಕುಮಾರ್ ಅವರು ನಿನ್ನೆ ಫೋನ್ ಮಾಡಿ ನನಗೆ ಹಿಂಗೆ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ನನಗೆ ಇದು ಕೇಳಿದ್ದೆ ಹೆಸರು, ಆದರೆ ಈ ಥರ ಇದೆ ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ ನನಗೆ ಅನಿಸಿರ್ಲಿಲ್ಲ. ಆಯಿತು ಬರ್ತೀನಿ ಅಂತ ಹೇಳಿದೆ. ಯಾಕೆಂತಂದರೆ ಅವರಷ್ಟು ಸೇವೆಯನ್ನು ಮಾಡುವಾಗ ನಾವು ಒಂದೆರಡು ಮಾತು ಅದನ್ನು ಭೇಟಿ ಮಾಡಿ ಅದನ್ನು ನೋಡುವ ಮೂಲಕ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ಕೊಡ್ಬೋದು. ಜೊತೆಗೆ ನಾವು ಅನೇಕ ಪ್ರೇರಣೆಗಳು ಉಂಟಾಗ್ತವೆ ನಮಗೆ. ನಮಗೂ ಕೂಡ ಈ ಥರ ಸರ್ವಿಸ್ಗಳನ್ನ ಎಲ್ಲೆಲ್ಲಾರು ಮಾಡ್ಬೋದಾ, ಮಾಡೋರಿಗೆ ಸಪೋರ್ಟ್ ಮಾಡ್ಬೋದಾ ಅನ್ನುವಂತಹ ಮನೋಭಾವ ನಮ್ಮಲ್ಲಿ ಉಂಟಾಗುತ್ತೆ. ಆ ಕಾರಣಕ್ಕೆ ನಾನು ಬಂದೆ. ಬಂದಾಗ ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಎಷ್ಟು ಅದ್ಭುತ ಅನ್ನಿಸ್ತು ಅಂತಂದರೆ, ಇಡೀ ಕುಟುಂಬನೇ ಇದರಲ್ಲಿ ತೊಡ್ಕೊಂಡಿದೆ. ಬೇರೆ ಕಡೆ ನಾನು ಎಷ್ಟೊಂದು ಸುಮಾರು ನೂರಾರು ಸಾವಿರ ನೂರಾರು ಕಾರ್ಯಕ್ರಮಗಳೇ, ನೂರಾರು ಸಂಘ ಸಂಸ್ಥೆಗಳಿಗೆ ಹೋಗಿದ್ದೆ. ಅಲ್ಲಿ ಎಲ್ಲರೂ ಯಾರು ಇರ್ತಾರೆ ಅವ್ರು ಮಾತ್ರ ಇರ್ತಾರೆ, ಅವ್ರ ಮನೆಯವರಾಗ್ಲಿ ಅವ್ರ ಮಕ್ಕಳಾಗ್ಲಿ ಯಾರು ಇನ್ವಾಲ್ವ್ ಆಗಲ್ಲ. ಸ್ವಾತಂತ್ರ್ಯ ಬಂದು ಇನ್ನೂ ಅಭಿವೃದ್ಧಿ ಆಗ್ತಾ ಇರುವಂತ ದೇಶ ಅಂತಾನೆ ಹೇಳ್ಕೊಳ್ತಾ ಇದ್ದೀವಿ. ಆದ್ರೆ ಒಂದು ಯೋಚನೆ ಮಾಡಬೇಕು, ನಮ್ಗೆಲ್ಲ ಆತಂಕ ಆಗುವಂಥದ್ದು ಏನಂದ್ರೆ, ಒಂದ್ ವೇಳೆ ಈ ತರ ಸಂಘ ಸಂಸ್ಥೆಗಳು ಅನೇಕ ಇದ್ದಾವೆ, ಸಂಘ ಸಂಸ್ಥೆಗಳು ಬೇಕಾದಷ್ಟು ಇದ್ದಾವೆ, ಅವರು ಈ ತರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ಸೇವೆ ಮಾಡದೆ ಕೇವಲ ನಾವು ಸರ್ಕಾರವನ್ನೇ ಅವಲಂಬಿಸಿ ನಮ್ಗೆ, ಯಾಕೆಂದ್ರೆ ಇಲ್ಲಿ ಎಲ್ಲರನ್ನೂ ಅನುಕೂಲಕರವಾಗಿರಲ್ಲ, ಎಲ್ಲರೂ ಶ್ರೀಮಂತರಿರಲ್ಲ, ಎಲ್ಲರಿಗೂ ಬದುಕಿಗೆ ಆಧಾರ ಏನು ಇರಲ್ಲ. ಇದಿಲ್ದೇನೆ ಸರ್ಕಾರನೇ ಎಲ್ಲಾನು ನೋಡ್ಬೇಕಾಗಿತ್ತು ಅನ್ನುವ ಸಂದರ್ಭ ಇದ್ರೆ ಎಷ್ಟು ಜನಕ್ಕೆ ಸರ್ಕಾರ ಎಲ್ಲ ಅನುಕೂಲಗಳನ್ನು ಕೊಡಕ್ ಸಾಧ್ಯ? ಅನುಕೂಲ ಕೊಡ್ತಾ ಇದೆ, ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಕೊಡಕ್ಕೆ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಆದ್ರೆ ಅಂತ ಸಂಖ್ಯೆ ಜಾಸ್ತಿ ಆಗ್ತಾ ಇರುವ ಇಂಥ ಸಂದರ್ಭದಲ್ಲಿ ಈ ತರ ಸಂಘ ಸಂಸ್ಥೆಗಳು ನಮ್ಗೆಲ್ಲ ಸಹಾಯ ಮಾಡದೇ ಇದ್ರೆ ಅದು ನಿಮ್ಗೆ ಇದನ್ ಮಾತ್ರ ಅಲ್ಲ, ವಿಕಲಚೇತನಿಗೆ ಮಾತ್ರನೇ ಅಲ್ಲ, ಹಿರಿಯ ನಾಗರಿಕರಿಗಿರ್ಬೋದು ಅಥವಾ ಇನ್ಯಾವುದೇ ಇರ್ಬೋದು, ಅಥವಾ ಇನ್ಯಾವುದೇ ಸಂಘ ಸಂಸ್ಥೆಯವರು ಶಾಲೆಗಳಿಗೆ ಹೋಗಿ ಅವ್ರಿಗೆ ಪುಸ್ತಕ ಬಟ್ಟೆ ಕೊಡ್ತಾ ಇರ್ಬೋದು, ಊಟ ಕೊಡ್ತಾ ಇರ್ಬೋದು, ಅನಾಥಾಶ್ರಮಗಳು ಮಾಡ್ತಾ ಇರ್ಬೋದು, ಏನೇ ಒಂದು ನಾನಾ ವಿಧದಲ್ಲಿ ಇವತ್ತು ಸೇವೆಯನ್ನ ಮಾಡುವಂತಹ ಸಂಘ ಸಂಸ್ಥೆಗಳಿದ್ದಾವೆ. ಅವೆಲ್ಲ ಇಲ್ಲದೆ ಇದ್ರೆ ನಮ್ಮಲ್ಲಿರುವಂಥ ಜನಗಳ ಸ್ಥಿತಿ ಹೆಂಗಿರ್ತಿತ್ತು ಅಂತ ನಾವು ಊಹಿಸ್ಕೊಳ್ಳೋಕೆ ಆಗಲ್ಲ. ಅಷ್ಟರ ಮಟ್ಟಿಗೆ ನಮಗೆ ತೊಂದರೆ ಆಗ್ತಾ ಇರೋಂಥದ್ದು. ಮತ್ತೆ ಬೇರೆ ದೇಶಗಳಲ್ಲೆಲ್ಲ ನೋಡ್ತೀವಲ್ಲ, ಊಟಕ್ಕಿಲ್ದೇನೆ ಹಾಹಾಕಾರ ಆಗುವಂಥದ್ದು, ಆಮೇಲೆ ಸರಿಯಾಗಿ ಜೀವನ ಇಲ್ಲದೆ ಇರುವಂಥದ್ದು, ಇಂಥವೆಲ್ಲ. ಅದು ಆ ಒಂದು ಕಾರಣಕ್ಕೆ ನಮ್ಮಲ್ಲಿ ಸಾಮಾಜಿಕವಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ವ್ಯಕ್ತಿಗಳಿರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಅವರೆಲ್ಲರಿಗೂ ಕೂಡ ಇಡೀ ನಮ್ಮ ಸರ್ಕಾರನೂ ಋಣಿಯಾಗಿರ್ಬೇಕು, ಇಡೀ ದೇಶ, ಸಮಾಜ, ನಾವು ಎಲ್ಲರೂ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅದಕ್ಕೆ ಅವ್ರಿಗೆ ಋಣಿಯಾಗಿರ್ಬೇಕು ಅಂತ ನನಗೆ.
ಸೊ ದಿಯಾ ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಇಲಾಖೆಯವರು ಕೇವಲ ಬೆನಿಫಿಷರಿ ಸೆಲೆಕ್ಷನ್ ಮಾತ್ರ ಮಾಡ್ತಾ ಇದ್ದೀವಿ. ಕೆಲವು ಸ್ಕೀಮನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಕೆಲವರು ಸಿಗ್ತಾ ಇದೆ, ಇನ್ನು ಕೆಲವರು ಸಿಗ್ತಾ ಇಲ್ಲ. ಆದರೆ ನಮ್ಮ ದಿಯಾ ಚಾರಿಟೇಬಲ್ಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲರೂ ನಮ್ಮವರೇ, ನಾ ಕೊಡೋ ಸೌಲಭ್ಯ ಎಲ್ರಿಗೂ ಸಿಗಲಿ ಅನ್ನೋ ಮಾತು ಅವ್ರು ಹೇಳ್ಕೊಡೋದು. ಕರೆಕ್ಟ್ ಅಲ್ವಾ? ಇಲ್ಲಿ ಯಾರಿಗೂ ಯಾವ ಲಿಸ್ಟು ಮಾಡಲಿಲ್ಲ, ಯಾರು ಸದಸ್ಯರು ಸಿಗಲಿಲ್ಲ ಇಲ್ಲಿ ಆಯ್ಕೆ ಮಾಡೋಕ್ಕೆ. ಕರೆಕ್ಟ್ ಅಲ್ವಾ? ಸೊ ಅವರು ನಾವೆಲ್ಲ ಒಂದೇ, ನನ್ನ ಸೇವೆ ಎಲ್ಲರಿಗೂ ಸೇರಲಿ ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ಇವತ್ತು ಕರೆಸಿದ್ದಾರೆ. ಯಾರಿಗೂ ಇಲ್ಲಿ ತಾರತಮ್ಯ ಆಗ್ತಾ ಇಲ್ಲ, ಹೌದಲ್ವಾ? ಇದೇನು ಫಸ್ಟ್ ಪ್ರೋಗ್ರಾಮ್ ಅಲ್ಲ ಅವ್ರು ಮಾಡ್ತಾ ಇರೋದು. ನಾನು ಬಂದು 8 ತಿಂಗಳಾಯಿತು, ಸುಮಾರು ಕಾರ್ಯಕ್ರಮಗಳು ಮಾಡಿದ್ದಾರೆ. ಅವ್ರು ಪ್ರತಿ ಕಾರ್ಯಕ್ರಮಕ್ಕೂ ನನಗೆ ಕರೀತಾರೆ, ಬಟ್ ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ಬರಲೇಬೇಕಂತ ಹಠ ಮಾಡಿ ಬಂದಿದ್ದೀವಿ, ಓಕೆನಾ? ಸೊ ದಿಯಾ ಬಗ್ಗೆ ನಾನು ಕೂಡ 8 ತಿಂಗಳಲ್ಲಿ ಸುಮಾರು ಪ್ರೋಗ್ರಾಮ್ಸ್ ಮಾಡಿರೋದನ್ನು, ಅವ್ರ ಹಿಂದೆ ಮಾಡಿರೋ ಸೇವೆಗಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಅವ್ರಿಗೆ ನಾವು ಡಿಸೇಬಲ್ ಡೇ ದಿವಸ ಕೂಡ ಒಳ್ಳೆ ಸಂಸ್ಥೆ ಅಂತ ಕೂಡ ನಾವು ಅವಾರ್ಡ್ ಮಾಡಿದ್ವಿ, ಅದೆಲ್ರಿಗೂ ಗೊತ್ತಿರೋ ವಿಚಾರ. ಸೊ ಅವರ ದಿಯಾ ಅನ್ನೋ ಹೆಸರಲ್ಲೇ ಇದೆ. ದಿಯಾ ಅಂದರೆ ಏನು? ದೀಪ ಅಲ್ವಾ? ಸೊ ಆ ಸಂಸ್ಥೆ ನಮ್ಮೆಲ್ಲ ವಿಕಲಚೇತನ ಬಂಧುಗಳ ಲೈಫಲ್ಲಿ ದೀಪವಾಗಿ ಉರಿತಾ ಇದೆ ಅಲ್ವಾ? ಸೊ ಎಷ್ಟೋ ಜನ ಎಲ್ಲ ಬೇರೆ ಬೇರೆ ಸೇವೆಗಳನ್ನು ಮಾಡ್ತಾ ಇದ್ದಾರೆ, ಸಂಸ್ಥೆಗಳೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಇವ್ರು ಬರೀ ಒಂದೇ ಒಂದು ಸಂಸ್ಥೆ ಎಲ್ಲ ವಿಕಲಚೇತನರಿಗೆ ಅಲ್ಲದೆ ಹಿರಿಯ ನಾಗರಿಕರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಇಂಥ ಒಂದು ಸಂಸ್ಥೆಗೆ ನಾವು ಗುರುತಿಸ್ಬೇಕು. ಜೊತೆಗೆ ತಾವುಗಳು ಪಬ್ಲಿಕ್ ವರ್ಕರ್ಸ್ ತಾವಿದ್ದೀರಾ, ತಮ್ಗಳಿಂದಲೂ ಅವ್ರ ಹೆಲ್ಪ್ ನೀವುಗಳು ತಗೋಬೇಕು. ಯಾಕಂದರೆ ನಮ್ಮ ಇಲಾಖೆ ಬರೀ ಕೆಲವ್ರಿಗೆ ಮಾತ್ರ ಹೆಲ್ಪ್ ಮಾಡೋಕ್ಕೆ ಸಾಧ್ಯ, ಆದರೆ ಇಂಥ ಒಂದು ಸಂಸ್ಥೆಯಿಂದ ಎಲ್ಲರಿಗೂ ಕೂಡ ಹೆಲ್ಪ್ ಮಾಡೋ ಶಕ್ತಿ ಅವರಿಗೆ ದೇವ್ರು ಕೊಟ್ಟಿದ್ದಾನೆ ಅಲ್ವಾ? ಸೊ ಆ ಭಗವಂತ ಅವರಿಗೆ ಇನ್ನೂ ಜಾಸ್ತಿ ಶಕ್ತಿ ಕೊಡಲಿ, ಇನ್ನೂ ಜನಸೇವೆ ಮಾಡಲಿ ಅಂತ ತಮ್ಮೆಲ್ಲರ ಪರ.
ನಾನು ದಿಯಾ ಚಾರಿಟಬಲ್ ಟ್ರಸ್ಟಿಂದ ನಾನು ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಇಲ್ಲ. ನಾನೇನು ಸಂಪಾದನೆ ಮಾಡಿರ್ತೀನೋ ಆ ದುಡ್ಡಿಂದ ನಾವೊಂದು ಪ್ರೀ ಪ್ಲ್ಯಾನ್ ಮಾಡಿ ಇಂಥ ವಸ್ತುನ ನಾವು ಮಾಡಬೇಕು, ಇಂಥ ವಸ್ತುಗಳನ್ನ ನಾವು ವಿಕಲಚೇತನ ಬಂಧುಗಳಿಗೆ ಕೊಡಬೇಕು ಅಂತೇಳಿ ಅದನ್ನು ರೆಡಿ ಮಾಡ್ಕೊತೀವಿ. ಚಳಿಗಾಲದಲ್ಲಿ ಕಂಬಳಿ ವಿತರಣೆ ಮಾಡ್ತೀವಿ. ಅದೇ ರೀತಿ ವೀಲ್ ಚೇರ್ ಡಿಸ್ಟ್ರಿಬ್ಯೂಷನ್ ಕೊಡ್ತೀವಿ. ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುವಂತಹ ಬಂಧುಗಳಿಗೆ ಅವ್ರ ಮನೆಗಳು ಎಲ್ಲಿರುತ್ತೆ, ಅವ್ರು ಕೊಡ್ತಿರೋಂಥ ಅಡ್ರೆಸ್ ನಾವು ತಿಳ್ಕೊಂಡು ಒಂದು ನಾವು ಕಾರ್ಯಕ್ರಮ ಇಲ್ಲೇ ಕಂಡಕ್ಟ್ ಮಾಡಿ ಅವ್ರ ಹತ್ರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಹಂಗಿಲ್ಲ ಅಂತ ಹೇಳಿದ್ರೆ ಅವ್ರು ಬರೋಕ್ಕೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಅವ್ರಿರೋ ಜಾಗಕ್ಕೆ ಕಳಿಸ್ಕೊಡ್ತೀವಿ. ನಾವೆಲ್ಲ ಮಾಡೋಂಥ ಟೀಮ್ಗೆ ಈ women and child welfare office ಏನಿದೆ, ನಮ್ಮ ಶಿಲ್ಪಾ ಮೇಡಮ್ ಅವ್ರ ಆಫೀಸು, ಅಲ್ಲಿ ಬರುವಂತಹ ಟೀಮ್ ವರ್ಕ್ಸ್ ಏನಿದೆ, ನಮ್ಮ ಜಗದೀಶ್ ಸರ್ ಆಗಲಿ ಅವರ ಟೀಮ್ ಇದೆ, ಆಮೇಲೆ ಶಿಲ್ಪಾ ಮೇಡಮ್ ಅವರಾಗಲಿ, ಇಂಥ ಕಾರ್ಯಕ್ರಮ ಅಂತ ನಮ್ಗೆ ಒಂದು ಲಿಸ್ಟ್ ಬೇಕಾಗ್ತದೆ. ನಾವು ಒಂದು ಕಡೆ ಹುಡುಕ್ತಿರ್ತೀವಿ, ಇವರು ಒಂದು ಲಿಸ್ಟ್ ಕೊಡ್ತಾರೆ. ಕಡು ಬಡವರು ಏನು ವ್ಯವಸ್ಥೆ ಇಲ್ದಿರೋಂಥ ವ್ಯಕ್ತಿಗಳದ್ದು ಲಿಸ್ಟ್ ಬೇಕು ಅಂತ ಹೇಳಿದಾಗ ಇವರು ಸಹ ಸ್ವಲ್ಪ ಜನ ಲಿಸ್ಟ್ ಕೊಡ್ತಾರೆ, ನಮ್ಮ ಹತ್ರ ಸ್ವಲ್ಪ ಲಿಸ್ಟ್ ಇರುತ್ತೆ. ನಾವು ಅದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಿಜವಾಗ್ಲೂ ಅವ್ರಿಗೆ ಅವಶ್ಯಕತೆ ಅಂತ ನೋಡಿ ಅವತ್ತು ದಿವಸ ನಾವು ಕಾರ್ಯಕ್ರಮವನ್ನು ಕರೆಸ್ಬಿಟ್ಟು ಅವ್ರಿಗೇನು ಸ್ವಲ್ಪ ಸಂಬಂಧಪಟ್ಟಂಥ ವಸ್ತುಗಳನ್ನ ನಾವು ಅವ್ರಿಗೆ ತಲುಪಿಸ್ತಾ ಇದ್ವಿ. ಅದೇ ರೀತಿ ನಮಗೆ ದಿಯಾ ಚಾರಿಟಬಲ್ ಟ್ರಸ್ಟಿಂದ ಆ್ಯಂಬುಲೆನ್ಸ್ ಸಹ ಸರ್ವಿಸ್ ಇದೆ. ಈ ಆ್ಯಂಬುಲೆನ್ಸ್ ಸರ್ವಿಸ್ನಲ್ಲಿ ಕಡು ಬಡವರು, ಅವರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ಲ ಅಂತಹ ಕುಟುಂಬಗಳು ಯಾರಿದೆ, ಭಾಳ ಜನ ಇದ್ದಾರೆ. ನಾನು ಮಿಡಲ್ ಕ್ಲಾಸ್ ಹುಡುಗ, ನಾನು ನಮಗೇನು ಸಂಪಾದನೆ ಬರುತ್ತೋ ಅದರಲ್ಲಿ ಒಂದಿಷ್ಟು ಅಮೌಂಟ್ ಎತ್ತಿಟ್ಟಿರ್ತೀನಿ. ಅದಕ್ಕೆ ಭಾಳ ಸಪೋರ್ಟ್ ನನ್ನ ಹೆಂಡತಿ ಮಕ್ಕಳು. ಈ ನೆಕ್ಸ್ಟ್ ಈ ಥರ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅವರು ನನಗೆ ಮುಜುಗರ ಮಾಡಿಸೋದಿಲ್ಲ. ಆಯ್ತು ರೀ ನೀವು ಮಾಡಿರಿ, ಇಂಥ ಕಾರ್ಯಕ್ರಮಕ್ಕೆ ನಾವು ನೆಕ್ಸ್ಟ್ ಮಾಡೋಣ, ವೀಲ್ ಚೇರ್ಗೆ ಇಷ್ಟೊಂದು ಮಾಡೋಣ, ಆ್ಯಂಬುಲೆನ್ಸ್ಗೆ ಇಷ್ಟು ಡೆಡಿಕೇಟ್ ಮಾಡೋಣ ಅಂತೇಳಿ ಪುಟಾಣಿ ಪುಟಾಣಿಗೆ ನಾವೆಲ್ಲ ವಸ್ತುಗಳನ್ನ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು 3 ತಿಂಗಳಿಗೊಂದ್ಸರಿ 4 ತಿಂಗಳಿಗೊಂದ್ಸರಿ ನಾವು ಕಾರ್ಯಕ್ರಮಗಳನ್ನ ಕಂಡಕ್ಟ್ ಮಾಡ್ಕೊಂಡು ಬರ್ತಿದ್ವಿ. ಈ ಆ್ಯಂಬುಲೆನ್ಸ್ನಲ್ಲಿ ಯಾರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ದಿರೋಂಥ ಕುಟುಂಬಗಳು ಭಾಳ ಇದೆ. ದುಡ್ಡಿರೋರು ಮಾಡ್ಕೊಂತಾರೆ, ದುಡ್ಡು ಇಲ್ಲದೆ ಮಿಡಲ್ ಕ್ಲಾಸ್ಗಿಂತ ಕೆಳಗಡೆ ಮಟ್ಟದಲ್ಲಿರೋರು, ನಾನು ಸಹ ಭಾಳ ಕೆಳಮಟ್ಟದಿಂದ ಮೇಲೆ ಮೇಲೆ ಬಂದಿರೋಂಥ ಹುಡುಗ. ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ಸ್ ಏನಿದೆ, ನಮ್ಮ ಆಟೋ ಡ್ರೈವರ್ಸ್, ನಮ್ಮ ಅಣ್ಣ ತಮ್ಮರು ಯಾರಿದ್ದಾರೆ, ಯಾರಾದರೂ ಒಬ್ಬರು ವಿಚಾರ ಹೇಳ್ತಾರೆ, ಅಣ್ಣ ಇವ್ರು ಕಡು ಬಡವರು ಇದ್ದಾರೆ ಅಣ್ಣ, ಅವ್ರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ಲ ಕಣ ಹಂಗೆ ಅಂತ ಹೇಳಿದಾಗ ನಾವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿಗೆ ಸಂಬಂಧಪಟ್ಟ ನನ್ನ ಲಿಮಿಟ್ಸ್, ಟೌನ್ ಲಿಮಿಟ್ಸ್ ಇತ್ತು ಅಂತ ಹೇಳಿದ್ರೆ ಮಣ್ಣಿನ ಖರ್ಚು ಆಗಲಿ, ಆಮೇಲೆ ಆ್ಯಂಬುಲೆನ್ಸ್ ಖರ್ಚಾಗಲಿ, ಅದೇನಿದೆ ನಾವು ದಿಯಾ ಚಾರಿಟಬಲ್ ಟ್ರಸ್ಟಿಂದ ನಾವೇ ವಹಿಸ್ಕೊಂತೀವಿ. ಇಲ್ಲಿ ಮಾಡ್ಕೊಂಡು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಆ ಜಾತಿಗೆ ಸಂಬಂಧಪಟ್ಟಂತೆ ಮುಸಲ್ಮಾನ ಬಾಂಧವರಿಗಾಗಲಿ, ಕ್ರಿಶ್ಚಿಯನ್ ಬಾಂಧವರಿಗಾಗಲಿ, ಹಿಂದೂ ಬಾಂಧವರಿಗಾಗಲಿ, ಯಾವ ಲೆಕ್ಕಾಚಾರಕ್ಕೆ ಬರುತ್ತೋ ಆ ಲೆಕ್ಕಾಚಾರದಲ್ಲಿ ನಾವು ಅಂತ್ಯಕ್ರಿಯೆ ಮಾಡಿಕೊಂಡು ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ನನ್ನ ಪ್ರತಿ ಪ್ರತಿ ಸರಿ ನಾನು ಹೇಳ್ತಾ ಇರ್ತೀನಿ ಏನಂತ ಹೇಳಿದ್ರೆ, ನನ್ನ ಗುರಿ ಒಂದು 500 ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ಊಟದ ವ್ಯವಸ್ಥೆ ಕೊಡಬೇಕು ಅನ್ನೋ ನನ್ನ ಉದ್ದೇಶ. ಹ್ಯಾಂಡಿಕ್ಯಾಪ್ಟ್ ಮಕ್ಕಳಿರಲಿ, ವಿಕಲಚೇತನ ಮಕ್ಕಳಿರಲಿ, ನನ್ನ ಗುರಿ ಒಂದು 500 ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಒಳ್ಳೆ ನಿದ್ದೆ, ಎಜುಕೇಷನ್ ಮಸ್ಟು. ಈಗ 500 ಮಕ್ಕಳು ನಾನು ಓದಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಖರ್ಚು ವೆಚ್ಚ ಆಗ್ತೈತೆ? 500 ಮಕ್ಕಳಿಗೆ ಅಕಾಮಡೇಷನ್ ಮಾಡೋದು ವ್ಯವಸ್ಥೆ ಏನಾಗುತ್ತೆ? ಪುಸ್ತಕಗಳ ಖರ್ಚು ಏನಾಗ್ತೈತೆ? ಆಟ ಆಡೋಕ್ಕೆ ಜಾಗ ವ್ಯವಸ್ಥೆ ಬೇಕು, ಒಂದು ಹಾಸ್ಟೆಲ್ ಥರ ಮಾಡಬೇಕು, 3 ಹೊತ್ತು ಊಟ ಇರಬೇಕು. ಈ ಮನೆ ಫಂಕ್ಷನಲ್ಲಿನೇ ಒಂದು 50-100 ಜನ ಇರುವಂಥ ಫಂಕ್ಷನ್ ನಾನು ಒಂದು ದಿವಸ ಮಾಡಬೇಕು ಅಂತ ಹೇಳಿದ್ರೆ ಸುಸ್ತಾಗ್ಬಿಡ್ತೀವಿ. ಎರಡನೇ ದಿವಸ ಮೂರನೇ ದಿವಸ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಹಾಲು ಬೇಕು, ಎಲ್ಲರಿಗೂ ಕಾಫಿ ಬೇಕು, ಟೀ ಬೇಕು, ತಿಂಡಿ ಬೇಕು, ಕರೆಕ್ಟ್ ಟೈಮ್ಗೆ ಊಟ ಬೇಕು. ಅದೇ ಥರ ಮಕ್ಕಳು ನಾವಿಲ್ಲಿ ಇದ್ದೀವಿ ಅಂತ ನಂಬ್ಕೊಂಡು ಮಕ್ಕಳಿರ್ತಾರೆ. ಅವಾಗ ನಾವು ಇವತ್ತೊಂದು ದಿವಸ ಇವತ್ತಿಗೆ ನೀವು ಅಡ್ಜಸ್ಟ್ ಮಾಡ್ಕೊಂಡಿರು ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲ ಮಕ್ಕಳಿಗೂ ಹೊಟ್ಟೆ ತುಂಬ ನನ್ನ ಮಕ್ಕಳಿಗಿಂತ ಹೆಚ್ಚಿನಾಗಿ ಒಂದು ತುತ್ತು ಹೆಚ್ಚು ತುಪ್ಪದ ಊಟನೇ ತಿನ್ನಿಸ್ಬೇಕು ಅಂತ ನನಗಾಸೆ. ದೇವರಲ್ಲಿ ನಾನು ಬೇಡ್ಕೊಳ್ಳೋಂಥ ವಿಚಾರ ಅದೇನೆ. ಎರಡು ವಿಚಾರ ಕೊಟ್ಟಿರೋದು, ಎರಡು ಕೈಗಳು, ನಮ್ಮ ಎರಡು ಕೈಗಳು ಕೊಟ್ಟಿರ್ತಾರೆ ದೇವರು. ಆ ಎರಡು ಕೈಗಳು ನಾವು ಏನು ಬೇಕಾದ್ರೂ ಮಾಡ್ಬೋದು, ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಅಂತರಂಗದಿಂದ ಯೋಚನೆ ಮಾಡಿ ಒಬ್ಬೊಬ್ಬ ವ್ಯಕ್ತಿನೂ ಆ ಎರಡು ಕೈಗಳನ್ನ ಕೊಡುವಂಥ ಕೈಗಳಾಗಿರ್ಬೇಕು. ನಮ್ಗೆ ಕೊಡಬೇಕು ಅಂತಲ್ಲ, ಅವ್ರು ನಿಮ್ಮ ಮನೆ ಪಕ್ಕಗಳಲ್ಲೇನೆ, ನಿಮ್ಮ ಮನೆ ಪಕ್ಕದಲ್ಲೇನೆ, ನಿಮ್ಮ ಸ್ಕೂಲ್ ಪಕ್ಕದಲ್ಲೇನೋ, ನೀವು ಕೆಲಸ ಮಾಡೋ ಜಾಗದಲ್ಲೇನೋ ಯಾರು ಕಷ್ಟದಲ್ಲಿರ್ತಾರೆ ಅಂಥವ್ರಿಗೆ ಎಜುಕೇಷನ್ ಸಂಬಂಧಪಟ್ಟದ್ದು, ಊಟದ ವ್ಯವಸ್ಥೆನೋ, ಅವತ್ತಿನ ದಿವಸ ಅವನ ಹತ್ರ ಏನಿಲ್ವೋ ಅಟ್ಲೀಸ್ಟ್ ಒಂದು ಹೊತ್ತಿಗೆ ಎರಡು ಹೊತ್ತಿಗೆ ಅದು ನೀವು ಒಂದು ನಿಮ್ಮ ಕಷ್ಟದಲ್ಲೂ ಒಂದು ತುತ್ತು ಊಟ ಕೊಡುವಂಥ ವ್ಯವಸ್ಥೆ ನೀವು ಕೊಡ್ಬೋದು. ಅಟ್ಲೀಸ್ಟ್ ಒಂದು ಕಂಬಳಿ ಆದರೂ ಕೊಡ್ಬೋದು, ಅವನು ಒಂದು ಕನ್ನಡಿ ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ಏನೇನು ಅವಶ್ಯಕತೆ ಇರುತ್ತೋ ಅದನ್ನು ನೀವು ಹತ್ರದಲ್ಲೇ ಇರೋರು ಏನೋ ಸಂಬಂಧಪಟ್ಟವ್ರು ಕೊಟ್ಟರೆ ಪ್ರತಿ ಸರಿನೂ ದೇವರು ಡೈರೆಕ್ಟಾಗಿ ಬರೋದಿಲ್ಲ. ದೇವರ ಹೆಸರಿನಲ್ಲಿ ಇನ್ನೊಬ್ಬ ವ್ಯಕ್ತಿ ಯಾರಾದರೂ ಒಬ್ಬ ಕೊಡ್ತಾನೆ. ಅದನ್ನು ನಾವು ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವೆಲ್ಲರೂ ಬಂದಿರೋಂಥ ಎಲ್ಲ ನಮ್ಮ ಬಂಧುಗಳು ಇದೊಂದು ವಿಚಾರನೆ ತಿಳ್ಕೊಳ್ಳಿ. ಎಲ್ಲರಿಗೂ ದಾನ ಧರ್ಮ ಮಾಡುವಂಥದ್ದು ಮನೋಭಾವನೆ ಬರಲಿ. ದೊಡ್ಡ ಮಟ್ಟಿಗಿಲ್ಲ ಅಂದ್ರೆ ನಾವು ಚಿಕ್ಕ ಮಟ್ಟಕ್ಕಾದ್ರೂ ಇರಬೇಕು. ಅದು ಸುಖನೇ ಬೇರೆ, ಅದು ಸಂತೋಷನೇ ಬೇರೆ. ಒಬ್ಬೊಬ್ರಿಗೊಂದೊಂಥರ ಕಿಕ್ಕು. ನಮಗೆ ಸಮಾಜ ಸೇವೆ ಮಾಡಬೇಕು ಅನ್ನೋದು ಹುಚ್ಚು. ಸಂಪಾದನೆ ಮಾಡಬೇಕು, ಸರ್ವಿಸ್ ಮಾಡಬೇಕು, ಸರ್ವಿಸ್ ಮಾಡಬೇಕು. ಇದುವರೆಗೂ ಎಷ್ಟೋ ದಿವಸಗಳಿಂದ ನಾನು ಪ್ರತಿ ಸರಿನೂ ನಾನು ಸಂಪಾದನೆ ಮಾಡಿ ದುಡ್ಡಿಟ್ಟಾಗ ಕಣ್ಣಲ್ಲಿ ನೀರು ಬಂದಿರೋ ದಿನಗಳಿಲ್ಲ. ದೇವರೇ, ನನಗೆ ನನ್ನ ಗುರಿ ತಲುಪ್ಸೋಕ್ಕಾಗಲಿಲ್ಲ, ನನ್ನ ಗುರಿಗೆ ಇನ್ನೂ ಭಾಳ ದೂರ ಇದ್ದೀನಿ. ಆದ್ರೂ ಗುರಿ ಒಂದು 500 ಮಕ್ಕಳಿಗೆ ನಾನು ಎಜುಕೇಷನ್ ಕೊಡಿಸ್ಬೇಕು, ಓದಿಸ್ಬೇಕು, 1 ಎಕರೆ ಜಾಗ ಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು, ಕೋಟಿಗಟ್ಟಲೆ ದುಡ್ಡು. ದುಡ್ಡು ಇಲ್ಲ ಅಂದ್ರೂ ಪರವಾಗಿಲ್ಲ, ಸಣ್ಣ ಪುಟ್ಟ ಸರ್ವಿಸ್ ಮಾತ್ರ ಮಾಡ್ಕೊಂಡು ಹೋಗ್ತಾ ಇರೋಣ. ಅದೇ ದಾರಿಯಲ್ಲಿ ಹೋಗ್ತಾ ಇದ್ರೆ ಒಂದಲ್ಲ ಒಂದು ದಿವಸ ದೇವರಾದ್ರೂ ನಮ್ಮನ್ನು ನೋಡೇ ನೋಡ್ತಾರೆ. ಏ ಖಂಡಿತ ನೀವು ಒಬ್ಬ ಕಷ್ಟಪಡ್ತಿದ್ದಾನೆ, ಕಷ್ಟಪಡೋರ್ಗೆ ಯಾರಿದ್ರು ಸಪೋರ್ಟ್ ಮಾಡಿರ್ತಾರೆ. ನಾವು ಕಷ್ಟಪಡ್ತಿದ್ವಿ, ವರ್ಷಾನುಗಟ್ಟಲೆ ಸರ್ವಿಸ್ ಮಾಡ್ಕೊಂಡ್ ಬರ್ತಿದ್ವಿ. ಇವನ್ ಗುರಿ ಏನು? ಜನ ಕಷ್ಟದಲ್ಲಿರೋರಿಗೆ ಊಟದ ವ್ಯವಸ್ಥೆ, ಎಜುಕೇಷನ್ನು, ಇದರಿಂದನೇ ಹೋಗ್ತಾನೆ. ದೇವರಾದ್ರೂ ಆಶೀರ್ವಾದ ಮಾಡೇ ಮಾಡ್ತಾರೆ, ಜನಗಳು ಮಾಡೇ ಮಾಡ್ತಾರೆ ನಂಬಿಕೆ.